Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತೇನೆ ನಾನು. ಇವತ್ತು ನಾನು ಹೋಟೆಲ್ ಸ್ಟೈಲಲ್ಲಿ ನೂಡಲ್ಸನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತಾ ಇದ್ದೇನೆ. ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಅದನ್ನು ಬಿಸಿಯಾಗಲು ಇಡಬೇಕು. ಒಂದು ಸೈಡಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಚಿಕನ್ ಪೀಸನ್ನು ತಗೊಂಡು ಅದಕ್ಕೆ ಕಬಾಬ್ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು 10 ನಿಮಿಷ ತನಕ ನೆನೆ ಇಡಲು ಸೈಡ್ ಎತ್ತಿಟ್ಕೋಬೇಕು. ಅದು ಒಂದು 10 ನಿಮಿಷ ಆದರೂ ನೆನಿಬೇಕು ಚೆನ್ನಾಗಿ, ಅಂದರೆ ಕಬಾಬ್ ಸ್ವಲ್ಪ ಗರಿ ಗರಿಯಾಗಿ ಬರಲಿಕ್ಕೆ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೋಬೇಕು. ಆ ನಂತರ ನಾನು ಈಗ ನೂಡಲ್ಸನ್ನು ತಗೊಂಡು ಕುದೀತಿರುವ ನೀರಿಗೆ ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ನೂಡಲ್ಸನ್ನು ನೀವು ಹಾಕ್ಕೊಳ್ಳಿ. ನಾನೀಗ ಅಂಗಡಿಯಲ್ಲಿಯೇ ಸಿಗುವ ರೆಡಿಮೇಡ್ ನೂಡಲ್ಸನ್ನು ತಗೊಂಡು ಬಂದು ಈಗ ಕುದೀಲಿಕ್ಕೆ ಇಡ್ತಾ ಇದ್ದೇನೆ. ಇದು ಈಗ ನನಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿದು ನಾನು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟಲ್ಲೇ ನೀವು ತಗೊಳ್ಬೋದು. ಅದನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಬಿಡಿರಿ ಈಗಲೇ, ಅಂದರೆ ಅದು ನೂಡಲ್ಸ್ ಎಲ್ಲ ಉಪ್ಪೆಲ್ಲ ಹೀರ್ಕೊಂಡು ಬಿಡ್ತದೆ. ಅಲ್ಲಿ ತನಕ ಅದನ್ನು ಕುದೀಲಿಕ್ಕೆ ಬಿಡಬೇಕು. ಅದನ್ನು ಸ್ಪೂನಿಂದ ಸ್ವಲ್ಪ ಮೇಲೆ ಕೆಳಗೆ ಮಾಡ್ತಾ ಇರಬೇಕು, ಯಾಕಂದರೆ ನೂಡಲ್ಸ್ ಅಂಟ್ಕೊಳ್ತದೆ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಕೈ ಆಡದೆ ಬಿಡದೆ ಆಡಿಸ್ತಾ ಇರಬೇಕು. ಮತ್ತು ಅದು ಚೆನ್ನಾಗಿ ಕುದಿಬೇಕು. ಜಾಸ್ತಿ ಕುದಿಸೋಕ್ಕೂ ಹೋಗಬಾರ್ದು, ಸ್ವಲ್ಪ ನೋಡಿಕೊಂಡು ಕುದಿಸ್ಬೇಕು ಅದನ್ನು. ಈಗ ನೋಡ್ತಿದ್ದೀರಲ್ಲ ನಾನು ಹೇಗೆ ಕುದಿಸಿದ್ದೀನಿ ಅಂತ. ಜಾಸ್ತಿ ಕುದಿಸ್ಲಿಕ್ಕೆ ಹೋಗಿಲ್ಲ ಅದನ್ನು. ಜಾಸ್ತಿ ಕುದಿಸಿದರೆ ತುಂಬಾ ಅಂಟಂಟಾಗಿಬಿಡ್ತದೆ ಅದು ನೂಡಲ್ಸ್. ಅದನ್ನು ಕುದ ನಂತರ ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕು. ನೀರು ಫುಲ್ ಡ್ರೈ ಡ್ರೈ ಆಗಬೇಕು, ಆ ಥರ ನೀರೆಲ್ಲ ಬಸಿದು ತೆಕ್ಕೋಬೇಕು ಅದನ್ನು. ಅದನ್ನು ತೆಕ್ಕೊಂಡು ಒಂದು ಪ್ಲೇಟಲ್ಲಿ ತೆಗೆದು ಸೈಡಲ್ಲಿ ಇಡಬೇಕು. ಅದು ನೀರು ಫುಲ್ ಡ್ರೈ ಆಗಿ ಹೋಗಬೇಕು ಅದು. ಆನಂತರ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯಲು ಇಟ್ಟಿದ್ದೇನೆ. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಕಬಾಬ್ ಪೀಸ್ ನೀವೇನು ಮಿಕ್ಸ್ ಮಾಡಿ ಇಟ್ಟಿರ್ತೀರಿ ಅದನ್ನು ಒಂದೊಂದೇ ತೆಗೆದು ಎಣ್ಣೆಯಲ್ಲಿ ಹಾಕಬೇಕು. ನೋಡ್ತಿದ್ದೀರಲ್ಲ ನಾನು ಹೆಂಗೆ ಹಾಕ್ತಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಚಿಕನನ್ನು ಸೇರಿಸ್ಕೋಬೋದು. ಅಂದರೆ ನನ್ನ ಮಕ್ಕಳಿಗೆ ಅಂತ ಹೇಳಿ ನಾನು ಸ್ವಲ್ಪನೇ ಚಿಕನ್ ತಗೊಂಡು ಮಾಡ್ತಿದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಚಿಕನ್ ಬೇಕು, ಕೆಲವರಿಗೆ ಚಿಕನ್ ತುಂಬ ಇಷ್ಟ ಇರ್ತದೆ, ಅವರು ಜಾಸ್ತಿಯಾಗಿ ಹಾಕ್ಕೋಬೋದು. ಈಗ ನೋಡಿರಿ, ಚಿಕನ್ ಎರಡು ಸೈಡು ಚೆನ್ನಾಗಿ ಬೆಂದ ನಂತರ ಅದನ್ನು ತೆಗೆದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು. ಮತ್ತು ಗರಿ ಗರಿಯಾಗಿ ಇರಬೇಕು ಅದು, ಅಷ್ಟೊಂದು ಮೆತ್ತಗೂ ಇರಬಾರ್ದು. ಚೆನ್ನಾಗಿ ಎರಡು ಸೈಡ್ ರೋಸ್ಟ್ ಮಾಡ್ಕೊಂಡ್ಬಿಡಿ. ಅದನ್ನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ತಾ ಇದ್ದೇನೆ.
ನೀವು ನೋಡ್ತಿರಬೇಕು, ತೆಗೆದಿಟ್ಟೆ. ಅದೇ ಎಣ್ಣೆಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೇನೆ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ಎರಡನ್ನು. ನಂತರ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ತಿದ್ದೇನೆ. ಒಂದು ಟೊಮೆಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಅದಕ್ಕೆ ಅರಿಶಿನ, ಉಪ್ಪು, ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರು ಮತ್ತು ಗರಂ ಮಸಾಲೆ ನಾಲ್ಕನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಮೊಟ್ಟೆಯನ್ನು ತಗೊಳ್ಬೇಕು. ನಾನಿಲ್ಲಿ 3 ಮೊಟ್ಟೆಯನ್ನು ತಗೊಂಡು ಅದಕ್ಕೆ ಹಾಕ್ತಾಯಿದ್ದೇನೆ. ಈಗ 3 ಮೊಟ್ಟೆ ಹಾಕಿದ ನಂತರ ಅದು ಚೆನ್ನಾಗಿ ಈ ಬುರ್ಜಿ ಟೈಪಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಬಿಡಬೇಕು ಅದನ್ನು. ಅದು ಚೆನ್ನಾಗಿ ಬೆಂದಾದ ನಂತರ ಅದು ತರಿ ತರಿಯಾಗಿ ಬುರ್ಜಿ ಟೈಪಲ್ಲಿ ಬರ್ತದೆ. ನೋಡ್ತಾ ಇರಬೇಕು ನೀವು ವಿಡಿಯೋದಲ್ಲಿ ನೋಡಿ ಹೇಗೆ ಬೇಯಿಸ್ಕೋಬೇಕಂತ ಮೊಟ್ಟೆಯನ್ನು. ನಾನು ಚೆನ್ನಾಗಿ ಸ್ಪೂನಿಂದ ಬಾಡಿಸ್ಕೊಂಡ್ಬಿಟ್ಟು ನೀವು ಏನು ಕಬಾಬ್ ಮಾಡಿರ್ತೀರಿ ನೋಡಿರಿ, ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡು ಬಿಡಬೇಕು. ಅದನ್ನು ಕಟ್ ಮಾಡಿದ ನಂತರ ಅದು ಹಾಗೆ ಬಾಯಿಗೆ ಒಂದೊಂದೇ ಸಣ್ಣ ಸಣ್ಣ ಪೀಸು ಸಿಗುವಂಗೆ ಮಾಡ್ಕೋಬೇಕು. ಈಗ ನೋಡಿರಿ, ನಾನು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದ್ದೇನೆ. ಈಗ ಇದಕ್ಕೆ ನೂಡಲ್ಸನ್ನು ಆ್ಯಡ್ ಮಾಡ್ತಿದ್ದೇನೆ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಅದಕ್ಕೆ ನೀವು ಏನು ಸಣ್ಣದಾಗಿ ಕಟ್ ಮಾಡಿರ್ತೀರಿ ನೋಡಿ ಕಬಾಬ್ ಪೀಸನ್ನು, ಅದನ್ನು ಅದಕ್ಕೆ ಸೇರಿಸ್ಕೋಬೇಕು. ಅದಕ್ಕೆ ಸೇರಿಸ್ಕೊಂಡು ಆದ ನಂತರ ನಿಮಗೆ ಒಂದು ಸಣ್ಣದಾಗಿ ಕಟ್ ಮಾಡಿರೋ ಒಂದು ಬೌಲು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ. ಆಮೇಲೆ ಅದಕ್ಕೆ ನಿಮ್ಮ ಇದರೊಟ್ಟಿಗೆ ನೂಡಲ್ಸ್ ಒಟ್ಟಿಗೆ ಒಂದು ಮಸಾಲೆ ಕೊಡ್ತಾರೆ, ನೂಡಲ್ಸ್ ಮಸಾಲೆ, ಅದನ್ನು ಸೇರಿಸ್ಕೋಬೇಕು. ಆಮೇಲೆ ನಾನು ಹೀಗೆ ರುಚಿಗೆ ಮೇಲ್ಗಡೆ ಕ್ಯಾಬೇಜನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಅದನ್ನು ಕ್ಯಾಬೇಜನ್ನು. ನೋಡ್ತಿರಬೇಕು, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೂಡಲ್ಸ್ ರೆಡಿಯಾಗಿದೆ ನೋಡಿ. ನಿಮಗೆ ಕಲರ್ಫುಲ್ಲಾಗಿದೆ ನೂಡಲ್ಸ್, ತುಂಬಾ ಟೇಸ್ಟಿಯಾಗಿದೆ.